ಆತ್ಮೀಯ ಸ್ನೇಹಿತರೆ, ಇವತ್ತಿನ ತರಗತಿ ಭಾರತೀಯ ಬ್ಯಾಂಕಿಂಗ್ ಉದ್ಯಮದ ಉಗಮ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು, Origin of banking in India. ಇಲ್ಲಿ ಬ್ಯಾಂಕ್ ಪ್ರಾರಂಭವಾಗಿದ್ದು ಆಧುನಿಕ ಬ್ಯಾಂಕಿಂಗ್ ವ್ಯವಸ್ಥೆಯ ಭಾರತದಲ್ಲಿ 18ನೇ ಶತಮಾನದ ಮಧ್ಯಭಾಗದಲ್ಲಿ ಪ್ರಾರಂಭವಾಗಿರ್ತಕ್ಕಂಥದ್ದು. ಈ ಒಂದು ಬ್ಯಾಂಕು ಪ್ರಾಚೀನ ಬ್ಯಾಂಕುಗಳು ಅಂತ ನಾವು ಇವನ್ನು ಕರಿತೇವೆ. ಈ ಪ್ರಾಚೀನ ಬ್ಯಾಂಕ್ಗಳಲ್ಲಿ ಫಸ್ಟ್ ಒನ್ ಬಂದಿದ್ದು ಬ್ಯಾಂಕ್ ಆಫ್ ಹಿಂದೂಸ್ತಾನ್. ಈ ಬ್ಯಾಂಕ್ ಆಫ್ ಹಿಂದೂಸ್ತಾನ್ ಸ್ಥಾಪನೆ 1770ರಲ್ಲಿ, ನಂತರ ಅದು 1829, 32ರಲ್ಲಿ ಧಾವೆಯಾಗಿತ್ತು. ಅದರ ನಂತರ ಬಂದಿರತಕ್ಕಂಥ bank General Bank of India ಅಂತಕ್ಕಂಥದ್ದು. ಈ ಜನರಲ್ ಬ್ಯಾಂಕ್ ಆಫ್ ಇಂಡಿಯಾ ಏನಾಯಿತು ಅನ್ನೋ ಹಾಗಾದರೆ ಮುಂದೆ ಅದು ಕೆಲವೊಂದು ಈ ಜನರಲ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ 1786ರಲ್ಲಿ ಆಯಿತು. ಅದು ಮುಂದೆ 1791ರಲ್ಲಿ ಏನಾಯ್ತು ಅನ್ನೋ ಹೋಗಿದ್ರೆ ವಿಫಲವಾಯಿತು ಅದು ಬ್ಯಾಂಕು. ಈ ವಿಫಲವಾಗೋದಕ್ಕೆ ಹಲವಾರು ಕಾರಣಗಳಿವೆ. ಅದು ಮುಂದಿನ ವಿಷಯದಲ್ಲಿ ತಮಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಪ್ರೆಸಿಡೆನ್ಸಿಯಲ್ ಬ್ಯಾಂಕ್ಗಳು. ಈ ಪ್ರೆಸಿಡೆನ್ಸಿಯಲ್ ಬ್ಯಾಂಕ್ಗಳು ಅಂದರೆ ಈ ಪ್ರಾದೇಶಿಕತೆಯ ಅನುಗುಣವಾಗಿ ಸ್ಥಾಪನೆಯಾಗಿರ್ತಕ್ಕಂಥ ಬ್ಯಾಂಕ್ಗಳು. ಅವಾಗ ಬ್ರಿಟಿಷ್ ಗವರ್ನರ್ ಇರ್ತಕ್ಕಂಥ ಭಾರತದಲ್ಲಿ ಈ ಬ್ಯಾಂಕ್ಗಳನ್ನು ಪ್ರಾರಂಭವಾದವು. ಅಲ್ಲಿ first one bank Bank of Calcutta ಅಂತ ಕರಿತೇವೆ ನಾವು. ಇದು ಕಲ್ಕತ್ತಾ 1806ರಲ್ಲಿ ಅದು ಬ್ಯಾಂಕ್ ಆಫ್ ಬೆಂಗಾಲ್ ಆಗಿ ಏನಾಯಿತು ಅಂತಂದರೆ ಮುಂದೆ ಪರಿವರ್ತನೆ ಆಗಿರ್ತಕ್ಕಂಥದ್ದು. ತದನಂತರ ಬ್ಯಾಂಕ್ ಆಫ್ ಮುಂಬೈ, ಇದು 1840ರಲ್ಲಿ ಸ್ಥಾಪನೆ ಆಯಿತು. ಇದು 1806ರಲ್ಲಾದರೆ ಇದು 1840ರಲ್ಲಿ ಸ್ಥಾಪನೆ ಆಯಿತು. ಮತ್ತು ಬ್ಯಾಂಕ್ ಆಫ್ ಮಹಾರಾಷ್ಟ್ರ 1843ರಲ್ಲಿ ಸ್ಥಾಪನೆ ಆಯಿತು. ಇವುಗಳು 1921ರಲ್ಲಿ ಈ ಮೂರು ಬ್ಯಾಂಕ್ಗಳು ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿ ವಿಲೀನವಾದವು. ಅಂತಂದರೆ ಈ ಮೂರು ಬ್ಯಾಂಕ್ಗಳು ಯಾವ್ಯಾವ ಅಂತಾರೆ? Bank of Bengal, Bank of Mumbai ಮತ್ತು ಬ್ಯಾಂಕ್ ಆಫ್ ಮದ್ರಾಸ್. ಈ ಮೂರು ಬ್ಯಾಂಕ್ಗಳು ಇಂಪೀರಿಯಲ್ ಬ್ಯಾಂಕ್ದಲ್ಲಿ ವಿಲೀನವಾಗಿ ನಂತರ 1955ರಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿ ಪರಿವರ್ತನೆ ಆಯಿತು. ಅದು ನಾವು SBI ಅಂತ ಕರಿತೇವೆ ಇವತ್ತು ಈ ಬ್ಯಾಂಕಿಗೆ. ಈ ಬ್ಯಾಂಕು ಪರಿವರ್ತನೆಯಾಗಿ ಇಡೀ ದೇಶದಲ್ಲೇ ಅತಿ ದೊಡ್ಡ ಬ್ಯಾಂಕಾಗಿ ಹೊರಹೊಮ್ಮಿರ್ತಕ್ಕಂಥದ್ದು. ಈ ಪ್ರಮುಖ ಬ್ಯಾಂಕ್ಗಳ ಸ್ಥಾಪನೆ ಮತ್ತು ಯಾವ್ಯಾವ ವರ್ಷದಲ್ಲಿ ಸ್ಥಾಪನೆಯಾಗಿದೆ ಅನ್ನೋದ್ರ ಬಗ್ಗೆ ತಮಗೆ ಈ ಮಾಹಿತಿಯನ್ನು ನಾನು ಕೊಡ್ತಕ್ಕಂಥದ್ದು. ಇಲ್ಲಿ ನೋಡಿ, ಫಸ್ಟ್ ಬಂದುಬಿಟ್ಟು ಬ್ಯಾಂಕ್ಗಳ ಹೆಸರಿದೆ, ಈ ಸ್ಥಾಪನೆಯಾದ ವರ್ಷ ಮತ್ತು ಅದರದ್ದು ಇವೆರಡು ಫಸ್ಟು ತಿಳ್ಕೊಳ್ಳೋಣ. ಆ ನಂತರ ಮುಂದಿನ ಭಾಗದ ಅದರ ಟಿಪ್ಪಣಿ ಮತ್ತು ಅದು ಯಾವ್ಯಾವ ರೀತಿಯಾಗಿ ಅದರ ಏನಿದೆ ಅನ್ನೋದು ಈ ಕ್ಲಾಸ್ದಲ್ಲಿ ನಾವು ನೋಡ್ತಕ್ಕಂಥದ್ದು. ಈ ಫಸ್ಟ್ ಒನ್ ನೋಡಿ, ಬ್ಯಾಂಕ್ ಆಫ್ ಹಿಂದೂಸ್ತಾನ್. ಇದು ಭಾರತದ ಪ್ರಾಚೀನ ಪ್ರಥಮ ಬ್ಯಾಂಕ್ ಆಗಿರ್ತಕ್ಕಂಥದ್ದು. 1770ರಲ್ಲಿ ಸ್ಥಾಪನೆಯಾಗಿದ್ದು, ಇದಕ್ಕೆ ನಾವು ಮೊದಲನೇ ಬ್ಯಾಂಕ್ ಅಂತ ನಾವು ಕರಿತೇವೆ. Bank of Culture and Bengal ಇದರ ಹೆಸರು ಬಂದುಬಿಟ್ಟು, ಇದು 1806ರಿಂದ 1809ರಲ್ಲಿ ಇದು ಈ ಒಂದು SBI ಮೂಲದಿಂದ ಆಗಿರ್ತಕ್ಕಂಥದ್ದು. ನೆಕ್ಸ್ಟು ಈ ಬ್ಯಾಂಕ್ ಆಫ್ ಬಾಂಬೆ, ಇದು 1840ರಲ್ಲಿ ಪ್ರೆಸಿಡೆನ್ಷಿಯಲ್ ಬ್ಯಾಂಕಾಗಿ ಉಳ್ಕೊಂಡಿರ್ತಕ್ಕಂಥದ್ದು. ಅದೇ ರೀತಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಇಲ್ಲ ಬ್ಯಾಂಕ್ ಆಫ್ ಮದ್ರಾಸ್, ಇದು 1843ರಲ್ಲಿ. ಅದೇ ರೀತಿ ಇಂಡಿಯನ್ ಬ್ಯಾಂಕ್ 1909ರಲ್ಲಿ, ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ 1937ರಲ್ಲಿ, ಮುಂದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿ ಅಂದರೆ SBI 1955ರಲ್ಲಿ ಈ ರೀತಿಯಾಗಿ ಇವುಗಳ ಬ್ಯಾಂಕು ಇಲ್ಲಿ 1907ರಲ್ಲಿ ಅಂತಂದು ಹೋಗಿದ್ರೆ, ಇಲ್ಲಿ 1969ರಲ್ಲಿ ರಾಷ್ಟ್ರೀಕರಣ ಅದು. ಅದೇ ರೀತಿ SBI 1950ರಲ್ಲಿ ದೇಶದ ಅತಿ ದೊಡ್ಡ ಬ್ಯಾಂಕಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು ನಾವುಗಳನ್ನು ನೋಡ್ತಾ ಇದ್ದೇವೆ. ಮುಂದೆ ಏನನ್ನು ಹೋಗಿದ್ರೆ, ಈ ಬ್ಯಾಂಕ್ಗಳ ರಾಷ್ಟ್ರೀಕರಣ, ನ್ಯಾಷನಲೈಸೇಷನ್ ಆಗಿರ್ತಕ್ಕಂಥದ್ದು. ಈ ಅಂತಂದರೆ ಇಲ್ಲಿವರೆಗೂ ಈ ಬ್ಯಾಂಕ್ಗಳು ಕೆಲವು ಪ್ರಾಂತ್ಯಗಳಿಗೆ ಮಾತ್ರ ಸೀಮಿತವಾಗಿದ್ದು, ಇವತ್ತು ಬಾಂಬೆ ಪ್ರಾಂತ್ಯ, ಮದ್ರಾಸ್ ಪ್ರಾಂತ್ಯ ಮತ್ತು ಕಲ್ಕತ್ತಾ ಇವೆಲ್ಲ ಪ್ರಾಂತ್ಯಗಳಿಗಾಗಿರ್ತಕ್ಕಂಥ ಸೀಮಿತವಾಗಿರ್ತಕ್ಕಂಥ ಬ್ಯಾಂಕ್ಗಳು. ಇವೆಲ್ಲ ಮೂರು ಬ್ಯಾಂಕ್ಗಳನ್ನು ಮುಂದೆ ಏನಾದವು ಅನ್ನು ಹೋಗಿದ್ರೆ, ಅವು ಇಂಪೀರಿಯಲ್ ಬ್ಯಾಂಕ್ ಆಗಿ, SBI ಆಗಿ ಪರಿವರ್ತನೆ ಹೊಂದು, ಮುಂದೆ RBI ಮತ್ತು ಈ ಬ್ಯಾಂಕ್ಗಳ ರಾಷ್ಟ್ರೀಕರಣದಲ್ಲಿ RBI ಮತ್ತು ಬ್ಯಾಂಕ್ ರಾಷ್ಟ್ರೀಕರಣದ ಕಾಲರೇಖೆ ಅಂತ ಕರಿತೇವೆ. ಈ ಕಾಲರೇಖೆಯಲ್ಲಿ ನೋಡಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಇದಕ್ಕೆ ನಾವು ಭಾರತ ಬ್ಯಾಂಕು ಅಥವಾ RBI ಅಂತ ಕರಿತೇವೆ. ಭಾರತದ ಕೇಂದ್ರೀಯ ಬ್ಯಾಂಕಾಗಿ ಇದು 1935ರಲ್ಲಿ ಈ ಸ್ಥಾಪನೆ ಆಗಿರ್ತಕ್ಕಂಥ ಬ್ಯಾಂಕು. ಇಲ್ಲಿ ಈ 35ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ RBI bank. ಮುಂದೆ 1949ರಲ್ಲಿ ಸರ್ಕಾರದ ಮಾಲೀಕತ್ವಕ್ಕೆ ಬಂದಿತ್ತು ಈ RBI bank. ಇದನ್ನು ನಾವು ರಾಷ್ಟ್ರೀಕರಣ ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ State Bank of India, SBI, 1955ರಲ್ಲಿ imperial bank of India ಬದಲಾಗಿ ಏನಾಯ್ತಂದರೆ SBI ಆಗಿ ರೂಪುಗೊಂಡತಕ್ಕಂಥದ್ದು ಈ 1950ರಲ್ಲಿ. ಇದರಲ್ಲಿ ಮೂರು ಬ್ಯಾಂಕ್ಗಳನ್ನು ಒಗ್ಗಟ್ಟಾಗಿ ಸೇರಿರ್ತಕ್ಕಂಥದ್ದು ತಮಗೆ ಗೊತ್ತಿರಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್, ಲಾರ್ಜ್ ಸ್ಕೇಲ್ ರಾಜ್ಯೀಕರಣ, ಮರ್ಜ್ ನ್ಯಾಷನಲೈಸೇಷನ್ ವ್ಯೂಸ್ ಅಂತ ನಾವು ಕರಿತೇವೆ. ಅಂದರೆ ಈ ನ್ಯಾಷನಲೈಸೇಷನ್ ಆದ ನಂತರ ಕೆಲವು ಬ್ಯಾಂಕ್ಗಳು ಏನಾದವು ಅಂತಂದರೆ ಬ್ಯಾಂಕ್ಗಳಲ್ಲಿ ಮರ್ಜ್ ಆದವು. ಈ ಮರ್ಜ್ ಆಗಿರ್ತಕ್ಕಂಥ ಬ್ಯಾಂಕ್ಗಳು ಯಾವ್ಯಾವನ್ನು ಹೋಗಿದ್ರೆ ತಮಗೆ ಹೇಳ್ತೀನಿ. ಮೊದಲು 1969ರಲ್ಲಿ ಮೊದಲು ರಾಷ್ಟ್ರೀಕರಣ ಅದು. ಈ 19 ಜುಲೈ 1964ರಲ್ಲಿ ಏನಾಗಿದೆ ಅಂತಂದರೆ 14 ಪ್ರಮುಖ ಖಾಸಗಿ ವಾಣಿಜ್ಯ ಬ್ಯಾಂಕ್ಗಳು ರಾಷ್ಟ್ರೀಯ ಸರ್ಕಾರದ ಬ್ಯಾಂಕ್ಗಳಾಗಿ ತಂದುಕೊಳ್ಳಲಾಯಿತು ಅಥವಾ ಬ್ಯಾಂಕ್ಗಳಾಗಿ ಪರಿವರ್ತನೆ ಆಯಿತು. ಈ ಪರಿವರ್ತನೆ ಆಗೋದಕ್ಕೆ ಮೂಲ ಕಾರಣ ಏನನ್ನು ಹಾಗಿದ್ರೆ, ಬ್ಯಾಂಕಿಂಗ್ ಸಂಪನ್ಮೂಲಗಳನ್ನು ವಿಶಿಷ್ಟ ಹಲವಾರು ಕೈಗಳಲ್ಲಿದ್ದಷ್ಟು ಹೆಚ್ಚು ಜನಪ್ರತಿನಿಧಿಯಿಂದ ಹೊರತರಲು, ಅಂದರೆ ಕೆಲವರ ಜನರ ಕಪಿಮುಷ್ಟಿಯಲ್ಲಿರ್ತಕ್ಕಂಥ ಬ್ಯಾಂಕ್ಗಳನ್ನು ಅದು ಆ ಕಪಿಮುಷ್ಟಿಯಿಂದ ಅಥವಾ ಬಂಡವಾಳಶಾಹಿಯವರ ಕಪಿಮುಷ್ಟಿಯಿಂದ ಈ ಬ್ಯಾಂಕ್ಗಳನ್ನು ಹೊರತರುವ ಒಂದು ಕಾರಣದಿಂದ ಇದನ್ನು ನಾವು ರಾಷ್ಟ್ರೀಯ ಬ್ಯಾಂಕ್ಗಳಾಗಿ ಪರಿವರ್ತನೆ ಮಾಡ್ತಕ್ಕಂಥ ಉದ್ದೇಶವನ್ನು ಹೊಂದಿರತಕ್ಕಂಥದ್ದು. ಎರಡನೇದಾಗಿ, 1980ರಲ್ಲಿ ಎರಡನೇ ಹಂತದ, ಅಂದರೆ 15 ಏಪ್ರಿಲ್ 1980ರ ಆರು ಖಾಸಗಿ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣಗೊಂಡವು. ಈ ರಾಷ್ಟ್ರೀಕರಣ ಆಗಿರ್ತಕ್ಕಂಥ ಬ್ಯಾಂಕ್ಗಳ ಇದು ಯಾವ ಉದ್ದೇಶ ಇಟ್ಕೊಂಡು ರಾಷ್ಟ್ರೀಕರಣ ಆಯಿತು ಅನ್ನೋ ಹಾಗಿದ್ರೆ, ಇಲ್ಲಿ ನೋಡಿ, ರಾಷ್ಟ್ರೀಕರಣದ ಉದ್ದೇಶಗಳು, ಆಬ್ಜೆಕ್ಟಿವ್ ಆಫ್ ನ್ಯಾಷನಲೈಸೇಷನ್. ಅದರಲ್ಲಿ ಒಂದನೇದು ಹಣದ ಸರಬರಾಜುತ್ತಿರುವ ಹಕ್ಕುಗಳು. ಅಂದರೆ ಹಣ ಸರಬರಾಜುತ್ತಿರುವ ಹಕ್ಕುಗಳು ಒಂದು ಉದ್ದೇಶ. ಅಂದರೆ ಗ್ರಾಮೀಣ ಅರ್ಧ ನಗರ ಪ್ರದೇಶಗಳಿಗೆ ಬ್ಯಾಂಕಿಂಗ್ ಹಕ್ಕನ್ನು ವಿಸ್ತರಿಸುವುದು. ಗ್ರಾಮೀಣದ ಜನರಿಗೂ ಮತ್ತು ನಗರ ಪ್ರದೇಶದ ಜನರಿಗೆ ಬ್ಯಾಂಕಿನ ಹಕ್ಕುಗಳನ್ನು ವಿಸ್ತರಿಸುವುದು ಮತ್ತು ಚದುರಿಸುವುದು ಇದರ ಮುಖ್ಯ ಉದ್ದೇಶವಾಗಿರ್ತಕ್ಕಂಥದ್ದು ಒಂದನೇದು. ಎರಡನೇದು ಸಮಾಜಮುಖಿ ಬ್ಯಾಂಕಿಂಗ್. ಅಂದರೆ ಹೆಚ್ಚು ಜನರಿಗೆ ಸಾಲ ಮತ್ತು ಕ್ರೆಡಿಟ್ ಸೌಲಭ್ಯಗಳನ್ನು ಒದಗಿಸುವುದು ಈ ಒಂದು ಎರಡನೇ ಉದ್ದೇಶವಾಗಿರ್ತಕ್ಕಂಥದ್ದು. ಇದಕ್ಕೆ ನಾವು ಸಮಾಜಮುಖಿಯ ಬ್ಯಾಂಕಿಂಗ್ ಅಂತ ಕರೀತೇವೆ. ಮೂರನೇದು ಆರ್ಥಿಕ ಸಮತೋಲನ. ಇಲ್ಲಿ ಎಕನಾಮಿಕಲಿ ಈಕ್ವಾಲಿಟಿ ಅಂತಂದರೆ ಹಣ ಸಂಪನ್ಮೂಲಗಳು ಕೆಲವರಿಗೆ ಮಾತ್ರ ಸೀಮಿತವಾಗದಿರುವುದು. ಅಂತಂದರೆ ಕೆಲವೇ ಕೆಲರ ಹತ್ರ ಈ ಸಂಪನ್ಮೂಲವನ್ನು ಕ್ರೋಢೀಕರಣವಾಗಿತ್ತು, ಅದನ್ನು ತೊಡೆದು ಹಾಕಬೇಕು ಅಥವಾ ತೆಗೆದು ಹಾಕುವ ಒಂದು ಉದ್ದೇಶದಿಂದ ಈ ಒಂದು ಆರ್ಥಿಕ ಸಮತೋಲನ ಉದ್ದೇಶ ಇರ್ತಕ್ಕಂಥದ್ದು. ಇದು ಮೂರನೇ ಉದ್ದೇಶವಾಗಿರ್ತಕ್ಕಂಥದ್ದು. ನಾಲ್ಕನೇದು ಜೈಟ್ಸ್ the just ವ್ಯಾಪ್ತಿ ಮತ್ತು ಬೆಳವಣಿಗೆ, ಅಂದರೆ ಬ್ಯಾಲೆನ್ಸ್ಡ್ ಆ್ಯಂಡ್ ಗ್ರೋತ್. ಇದು ಗ್ರಾಮೀಣ ಹಾಗೂ ಹಿಂದುಳಿದ ಪ್ರದೇಶಗಳ ಆರ್ಥಿಕತೆಗೆ ಬೆಂಬಲಿಸ್ತಕ್ಕಂಥ ಒಂದು ಈ ನಾಲ್ಕನೇ ಉದ್ದೇಶವಾಗಿರ್ತಕ್ಕಂಥದ್ದು. ಈ ನಾಲ್ಕು ಉದ್ದೇಶಗಳಿಂದ ಏನಾಗಿದೆ ಅಂತಂದರೆ, ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡುವ ಉದ್ದೇಶವನ್ನು ಹೊಂದಿರತಕ್ಕಂಥದ್ದು ತಮಗೆ ಗೊತ್ತಿರಬೇಕು. ಈ ಮುಂದುವರೆದು 1960ರಲ್ಲಿ ನಿಮ್ಗೆ ನಾನು ಹೇಳಿರ್ತಕ್ಕಂಥದ್ದು, 1960ರಲ್ಲಿ ಈ ಬ್ಯಾಂಕ್ಗಳು ಅಂತಂದರೆ 14 ಬ್ಯಾಂಕ್ಗಳು ರಾಷ್ಟ್ರೀಕರಣ ಆಗಿರ್ತಕ್ಕಂಥ ಬ್ಯಾಂಕ್ಗಳು ಯಾವ್ಯಾವು ಅನ್ನೋ ಹೋಗಿದ್ರೆ ತಮಗೆ ಒಂದೊಂದಾಗಿ ನಾನು ಹೇಳ್ತಕ್ಕಂಥದ್ದು. ಒಂದನೇದು ಅಲಹಾಬಾದ್ ಬ್ಯಾಂಕ್, ಎರಡನೇದು ಬ್ಯಾಂಕ್ ಆಫ್ ಇಂಡಿಯಾ, ಮೂರನೇದು ಬ್ಯಾಂಕ್ ಆಫ್ ಬರೋಡಾ, ನಾಲ್ಕನೇದು ಬ್ಯಾಂಕ್ ಆಫ್ ಮಹಾರಾಷ್ಟ್ರ, ಐದನೇದು ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ, ಆರನೇದು ಕೆನರಾ ಬ್ಯಾಂಕ್, ಏಳನೇದು ದೇನಾ ಬ್ಯಾಂಕ್, ಎಂಟನೇದು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್, ಇಲ್ಲಿ ಒಂಬತ್ತನೇದು ಇಂಡಿಯನ್ ಬ್ಯಾಂಕ್, 10ನೇದು ಪಂಜಾಬ್ ನ್ಯಾಷನಲ್ ಬ್ಯಾಂಕ್, 11ನೇದು ಸಿಂಡಿಕೇಟ್ ಬ್ಯಾಂಕ್, 12ನೇದು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ, 13ನೇದು ಯುನೈಟೆಡ್ ಬ್ಯಾಂಕ್ ಆಫ್ ಇಂಡಿಯಾ, 14ನೇದು UCO bank of. ಈ 14 ಬ್ಯಾಂಕ್ಗಳನ್ನು, ಪ್ರೈವೇಟೈಸ್ ಇರ್ತಕ್ಕಂಥ ಬ್ಯಾಂಕ್ಗಳನ್ನು ಏನಾಗಿದೆ ಅಂತಂತಂದರೆ, ಇವು 1969ರಲ್ಲಿ ಆಗಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರ ನೇತೃತ್ವದಲ್ಲಿ ಈ 14 ಬ್ಯಾಂಕ್ಗಳನ್ನು ಏನಾಗಿದೆ ಅಂತಂದರೆ ರಾಷ್ಟ್ರೀಯೀಕರಣ ಆಗಿರ್ತಕ್ಕಂಥದ್ದು ನಾವುಗಳನ್ನು ನೋಡ್ತಾ ಇದ್ದೇವೆ. ಹೌದಾ? ನೆಕ್ಸ್ಟು ಮುಂದುವರೆದು 1980ರಲ್ಲಿ ತಮಗೆ ಹೇಳಿರ್ತಕ್ಕಂಥದ್ದು. ಈ 1980ರಲ್ಲಿ ಈ ಒಂದು ಆರು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣಗೊಂಡಂಥ ಬ್ಯಾಂಕ್ಗಳು. ಅದರಲ್ಲಿ ನೋಡಿ ಯಾವ್ಯಾವ ಆರು ಬ್ಯಾಂಕ್ಗಳಿವೆ ಅಂತಕ್ಕಂಥದ್ದು. ಆಂಧ್ರ Bank, Corporation Bank, New Bank of India, Oriental Bank of Commerce, Punjab and Sind Bank, ಈ ವಿಜಯ್ ಬ್ಯಾಂಕ್. ಈ ಆರು ಬ್ಯಾಂಕ್ಗಳನ್ನು 1980ರಲ್ಲಿ ರಾಷ್ಟ್ರೀಕರಣಗೊಂಡವು. ಅಲ್ಲಿ ಮುಂದುವರೆದು ಏನಾಯಿತು ಅನ್ನೋ ಹೋಗಿದ್ರೆ, ಕೆಲವು ಬ್ಯಾಂಕ್ಗಳು ಏನಾದವು ಅಂತಂದರೆ ವಿಲೀನವಾಗಿರ್ತಕ್ಕಂಥದ್ದು. ಇಲ್ಲಿ ಮರ್ಜ್ ಅಂತ ನಾವು ಕರಿತೀವಿ. ಈ ವಿಲೀನ ಅಥವಾ ಕೆಲವು ಬ್ಯಾಂಕ್ಗಳು ಮರ್ಜ್ ಆಗಿರ್ತಕ್ಕಂಥ, ಅಲ್ಲಂದರೆ ಒಂದೊಂದು ಬ್ಯಾಂಕ್ಗಳು ಒಂದೊಂದು ಬ್ಯಾಂಕ್ದಲ್ಲಿ ಸೇರ್ಕೊಂಡಿರ್ತಕ್ಕಂಥದ್ದು. ಅಂತಂದರೆ ಭಾರತದ ಬ್ಯಾಂಕುಗಳಲ್ಲಿ ಕಳೆದ ಕೆಲವು ದಶಕಗಳಲ್ಲಿ ಸಂಘಟನೆಗಳು ವಿಲೀನಕ್ಕೂ ಹೆಚ್ಚಿನ ಗಮನವಿದೆ. ಯಾಕಂತಂದರೆ ಇವು ಬ್ಯಾಂಕ್ಗಳು ವಿಲೀನ ಆಗೋದ್ರಿಂದ ಆಡಳಿತ ಪಾರದರ್ಶಕವಾಗುತ್ತದೆ, ಗ್ರಾಹಕರಿಗೂ ಕೂಡ ಇದರ ಒಂದೇ ಅಡಿ ಸೇರಿಸುವುದರಿಂದ ಗ್ರಾಹಕರಿಗೂ ಕೂಡ ಸಮಸ್ಯೆಗಳನ್ನು ಕಡಿಮೆ ಆಗ್ತದೆ ಅನ್ನುವ ಉದ್ದೇಶಕ್ಕಾಗಿ ಈ ಬ್ಯಾಂಕ್ಗಳನ್ನು ವಿಲೀನ ಮಾಡಿದ್ರು. ಅಲ್ಲಿ ಫಸ್ಟ್ ಒನ್ ನೋಡೋಣ, ಪ್ರಮುಖ ವಿಲೀನ ಉದಾಹರಣೆಗಳನ್ನು ತಮ್ಮೆದುರಿಗೆ ತೋರಿಸ್ತಕ್ಕಂಥದ್ದು. ಈ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಇದೆಯಲ್ಲ, ಈ ಬ್ಯಾಂಕಲ್ಲಿ PN ಇದರಲ್ಲಿ ಪ್ಲಸ್ ನಾವು ಯಾವ ಅಂದ್ರೆ Oriental Bank of Commercial plus United Bank of India, ಈ ಎರಡೂ ಬ್ಯಾಂಕ್ಗಳನ್ನು ಈ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ದಲ್ಲಿ ಮರ್ಜ್ ಮಾಡಿರ್ತಕ್ಕಂಥದ್ದು ಒಂದನೇದು. ಈ ಕೆನರಾ ಬ್ಯಾಂಕ್ದಲ್ಲಿ ಅಂದರೆ ಇಲ್ಲಿ ಪ್ಲಸ್ ಕೆನರಾ ಬ್ಯಾಂಕ್ದಲ್ಲಿ ಯಾವ ಮರ್ಜ್ ಆಗಿದೆ ಅಂತಾರೆ ಸಿಂಡಿಕೇಟ್ ಬ್ಯಾಂಕ್ ಒಂದು ಮರ್ಜ್ ಆಗಿ ಈ ಸಿಂಡಿಕೇಟ್ ಬ್ಯಾಂಕು ಮತ್ತು ಈ ಕೆನರಾ ಬ್ಯಾಂಕ್ ಆಗಿ ಪರಿವರ್ತನೆ ಆಗಿರ್ತಕ್ಕಂಥ ಕೆನರಾ ಬ್ಯಾಂಕ್ ಈ ಸಿಂಡಿಕೇಟ್ದಲ್ಲಿ ಅಲ್ಲ ಕೆನರಾದಲ್ಲಿ ಸಿಂಡಿಕೇಟ್ ಒಂದು ಮರ್ಜ್ ಆಗಿರ್ತಕ್ಕಂಥದ್ದು. ಅದೇ ರೀತಿ ಇಂಡಿಯನ್ ಬ್ಯಾಂಕ್ದಲ್ಲಿ ಅಲಹಾಬಾದ್ ಬ್ಯಾಂಕ್ ಆ್ಯಡ್ ಆಗಿದೆ ಮತ್ತು ಅದು ಏನಾಗಿದೆ ಮುಂದೆ ಇಂಡಿಯನ್ ಬ್ಯಾಂಕ್ ಆಗಿ ಉಳಿದಿರ್ತಕ್ಕಂಥದ್ದು. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಈ ಬ್ಯಾಂಕ್ದಲ್ಲಿ Andhra Bank plus Corporation Bank ಇವೆರಡೂ ಮರ್ಜ್ ಆಗಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿರ್ತಕ್ಕಂಥದ್ದು. ಇವೆಲ್ಲ ಬ್ಯಾಂಕ್ಗಳು ಈ ರೀತಿ ಮರ್ಜ್ ಆಗಿರ್ತಕ್ಕಂಥದ್ದು. ಈ ಬ್ಯಾಂಕ್ಗಳು ಇದರ ಸ್ಥಳ, ಹೆಡ್ ಕ್ವಾರ್ಟರ್ಸ್ ಮತ್ತು ಕೀ ಲೊಕೇಶನ್ ಎಲ್ಲೆಲ್ಲಿದೆ ಅಂತಕ್ಕಂಥದ್ದು ತಮಗೆ ನಾನು ಹೇಳ್ತಕ್ಕಂಥದ್ದು. State Bank of India SBI ಇದು ಹೈದರಾಬಾದಲ್ಲಿದೆ ಹೆಡ್ ಕ್ವಾರ್ಟರ್. ಐತಿಹಾಸಿಕವಾಗಿ ಇದು ಕಲ್ಕತ್ತಾ, ಈಗ ಮುಖ್ಯ ಕಚೇರಿ ಮಂಗಳೂರು ಹಾಗೂ ಮೆಟ್ರೋಗಳಲ್ಲಿರುವುದು. ಈ ಮೆಟ್ರೋದಲ್ಲಿರುವ ಕಚೇರಿಗಳೊಂದಿಗೆ ಈ State Bank of India. Indian Overseas Bank ಪ್ರಧಾನ ಕಚೇರಿ ಇವತ್ತು ಚೆನ್ನೈದಲ್ಲಿದೆ. ಇದಕ್ಕೂ ತಮಿಳುನಾಡು ಅಂತ ಕೂಡ ನಾವು ಕರಿತೇವೆ. ಇತರೆ ಜನಪ್ರಿಯ ಬ್ಯಾಂಕ್ಗಳು ಕೇಂದ್ರಗಳು ದೆಹಲಿ, ಮುಂಬೈ, ಬೆಂಗಳೂರಿನಲ್ಲಿವೆ. ವಿಶಾಲ ಸಂಘಟಿತ ಶಾಖೆಯು ಜಾಲಗಳಾಗಿರ್ತಕ್ಕಂಥದ್ದು. ಅದೇ ರೀತಿ ಇದರ ಸಾರಾಂಶ ಏನದ ಅನ್ನೋ ಹೋಗಿದ್ರೆ, ಈ ಸಾರಾಂಶದಲ್ಲಿ ಭಾರತೀಯ ಬ್ಯಾಂಕಿಂಗ್ ವ್ಯವಸ್ಥೆ 18ನೇ ಶತಮಾನದಲ್ಲಿ ಪ್ರಾರಂಭವಾಯಿತು. ಅದು RBI 1935ರಲ್ಲಿ ಸ್ಥಾಪಿತವಾಯಿತು ಮತ್ತು 1949ರಲ್ಲಿ ದೇಶದ ಮಾಲೀಕತ್ವಕ್ಕೆ ಬಂದಿದೆ. SBI ಜೊತೆ 1969 ಮತ್ತು 1980ರಲ್ಲಿ ದೊಡ್ಡ ಮಟ್ಟದ ಬ್ಯಾಂಕ್ಗಳು ರಾಷ್ಟ್ರೀಕರಣಗಳನ್ನು ನಡೆದವು. 69ರಲ್ಲಿ 14 ಬ್ಯಾಂಕ್ಗಳು ಪ್ಲಸ್ 1980ರಲ್ಲಿ 6 ಬ್ಯಾಂಕ್ಗಳು, ಒಟ್ಟು 20 ಬ್ಯಾಂಕ್ಗಳನ್ನು ಏನಾಗಿದೆ ಅಂತಂದರೆ ರಾಷ್ಟ್ರೀಕರಣ ನಡೆದವು. ರಾಷ್ಟ್ರೀಕರಣದ ಉದ್ದೇಶಗಳು ಸಾಮಾನ್ಯವಾಗಿ ಹಣಕಾಸು ವ್ಯವಸ್ಥೆ ಸಮಾನತೆ, ಗ್ರಾಮೀಣ ವಿತರಣೆ ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸುವುದಾಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಈ ಭಾರತದಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಯ ಉಗಮ, ಅದರ ಒಂದು ರಾಷ್ಟ್ರೀಕರಣ, ವಿಲೀನ ಮತ್ತು ಉದ್ದೇಶಗಳನ್ನು ಇವತ್ತಿನ ತರಗತಿಯಲ್ಲಿ ಹೇಳಿರ್ತಕ್ಕಂಥದ್ದು. ತಮಗೆ ಇದರ ಮಾಹಿತಿ ಏನಾದರೂ ಅಸ್ಪಷ್ಟೀಕರಣವಾಗಿದ್ದರೆ ನನಗೆ ಕಮೆಂಟ್ಸ್ ಬಾಕ್ಸ್ ಮುಖಾಂತರ ಕಮೆಂಟ್ಸ್ ಮಾಡುವುದರ ಮುಖಾಂತರ ತಾವು ಕೇಳ್ತಕ್ಕಂಥ ಪ್ರಶ್ನೆಗಳನ್ನು ಸರಿಯಾದ ಉತ್ತರಗಳನ್ನು ಪಡ್ಕೊಳ್ಬೇಕಂತಕ್ಕಂಥ ಹೇಳ್ತಾ, ಈ ವಿಡಿಯೋವನ್ನು ಯಾರು ನೋಡಿದ್ದೀರಿ ಅಥವಾ ವೀಕ್ಷಣೆ ಮಾಡಿದಿರಿ ಅವರಿಗೂ ಕೂಡ ತುಂಬ ಥ್ಯಾಂಕ್ಸನ್ನು ಹೇಳುತ್ತಾ ಇವತ್ತಿನ ತರಗತಿ ಮುಗಿಸ್ತಾ ಇದ್ದೇನೆ.